ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, My Food And Spirituality ಚಾನಲ್ಗೆ ಸ್ವಾಗತ. ಜಪಾಕುಸುಮ ಸಂಕಾಸಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೌರಿಂ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಃ. ಶ್ರೀ ಸೂರ್ಯನಾರಾಯಣ ದೇವತಾಭ್ಯೋ ನಮಃ. ಇವತ್ತು ಭಾನುವಾರ ಮತ್ತು ಅಮಾವಾಸ್ಯೆ ತಿಥಿ ಇದೆ. ಎಂಥ ಒಳ್ಳೆಯ ಶುಭ ದಿನದಂತೂ ನಾ ಸೂರ್ಯ ದ್ವಾದಶ ನಾಮಗಳನ್ನು ಹೇಳ್ಕೊಡ್ತೀನಿ. ಈ ಸೂರ್ಯ ದ್ವಾದಶ ನಾಮಗಳನ್ನು ಹೇಳ್ಕೊತ ಬಂದ್ರೆ ಎಂತಹ ಚರ್ಮ ಕಾಯಿಲೆ ಇದ್ದರೂ ವಾಸಿಯಾಗುತ್ತಂತ. ಈ ದ್ವಾದಶ ನಾಮಗಳನ್ನು ಹೇಳೋದ್ರಿಂದ ಹೃದಯ ರೋಗ ಅಂದರೆ ಹಾರ್ಟ್ ಪ್ರಾಬ್ಲಮ್ ಏನೇ ಇದ್ದರೂ ಆ ಕಾಯಿಲೆನೂ ವಾಸಿ ಆಗುತ್ತಂತ. ಆಮೇಲೆ ಕುಷ್ಠರೋಗದಂಥ ಮಹಾರೋಗನೂ ವಾಸಿ ಆಗುತ್ತಂತ. ಹಾಗಾಗಿ ಎಂಥ ಪವಿತ್ರವಾದ ಸೂರ್ಯನಾ ಸೂರ್ಯನಾರಾಯಣನ ದ್ವಾದಶ ನಾಮಗಳನ್ನು ಯಾರಿಗೆ ಎಂತಹ ಚರ್ಮ ಕಾಯಿಲೆ ಇದ್ರೂ ಇದನ್ನು ಹೇಳಿ ನಿಮ್ಮ ಚರ್ಮ ಕಾಯಿಲೆಯನ್ನು ಪರಿಹಾರ ಮಾಡ್ಕೊರಿ ಅಂತ ಹೇಳ್ತೀನಿ. ಬರೀ ನೋಡೋಣ ಯಾವ ಥರ ಅದಾವೆ ದ್ವಾದಶ ನಾಮಗಳು ಅಂತ. ಭಾಳ ಸರಳ ಅದಾವು, ನೀವು ಪ್ರತಿನಿತ್ಯ ಹೇಳ್ರಿ, ಭಕ್ತಿಲಿಂದ ಶ್ರದ್ಧೆಯಿಂದ ಹೇಳ್ರಿ ಅಂತ ಹೇಳ್ತೀನಿ. ಸೂರ್ಯ ದ್ವಾದಶ ನಾಮ ಸ್ತೋತ್ರಂ. ಆದಿತ್ಯಂ ಪ್ರಥಮಂ ನಾಮ, ದ್ವಿತೀಯಂತು ದಿವಾಕರಂ, ತೃತೀಯಂ ಭಾಸ್ಕರಂ ಪ್ರೋಕ್ತಂ, ಚತುರ್ಥಂತು ಪ್ರಭಾಕರಂ, ಪಂಚಮಂ ಹರಿದ್ವಂಚ, ಷಷ್ಠಂ ತ್ರೈಲೋಕ್ಯಲೋಚನಂ, ಸಪ್ತಮಂ ತು ಸಹಸ್ರಾಂಶು, ಅಷ್ಟಮಂ ತು ವಿಭಾಕರಂ, ನವಮಮಸ್ಯ ದಿನಕರಂ, ದಶಮಂ ದ್ವಾದಶಾತ್ಮಕಂ, ಏಕಾದಶಂ ತ್ರಿವೇಕಾತ್ಮ, ದ್ವಾದಶಂ ಸೂರ್ಯಮೇವ ಚ, ದ್ವಾದಶೇತಾನಿ ನಾಮಾನಿ ಪ್ರಾತಃ ಕಾಲೇ ಸದಾ ಪಠೇತ್, ತಸ್ಯ ಕುಷ್ಠಾದಿರುದ್ರೋಗ ದಾರಿದ್ರ್ಯಂ ನೈವ ಜಯತೆ. ಇತಿ ಶ್ರೀ ಬ್ರಹ್ಮಾಂಡಪುರಾಣೆ ಸೂರ್ಯದ್ವಾದಶನಾಮ ಸ್ತೋತ್ರಂ ಸಂಪೂರ್ಣಂ. ಭಕ್ತಿಯಿಂದ ಪ್ರತಿದಿನ ಪರಮಾತ್ಮ ನಮ್ಮ ಎಂತಹ ಕಾಯಿಲೆ ಇದ್ದರೂ ದೂರ ಮಾಡು ಅಂತ ಕೇಳಿಕೊಂಡು ಆ ಪರಮಾತ್ಮನ ಈ ದ್ವಾ ನಾಮಗಳನ್ನು ಹೇಳ್ರಿ ಅಂತ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.